ಹಾಯ್ ಫ್ರೆಂಡ್, ನಾನು ರೂಪ ಮಾತಾಡ್ತಿರೋದು. ಇವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಉಪ್ಪಿಟ್ಟು ಮಾಡಿದ್ವಿ ಹಬ್ಬದ ಪ್ರಯುಕ್ತ. ಎಲ್ಲರಿಗೂ ಶುಭಾಶಯಗಳು, ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಉಪ್ಪಿಟ್ಟು ಮಾಡಿ ಇವಾಗ ತಮಟೆ ಮಾಡಬೇಕು ಇವಾಗ.
ಕೇಸರಿ ಬಾತ್ ತಿಳುವಾಯ್ತ ಅಂತ ಸರಿಯಾಗ್ಬೋದು. ಕರೆಕ್ಟ್ ಆಗುತ್ತೆ ಅನ್ಸುತ್ತೆ. ತಿಳುವಾಗಿ ಇರಲಿ, ಸೇತ್ಕೊಳ್ಳುತ್ತೆ. ಇನ್ನೊಂದು ಸ್ವಲ್ಪ ರವೆ ಇಟ್ಟಿದ್ದೀನಿ.
ಸಾಕಂದ್ರಲ್ಲ, ಸ್ವಲ್ಪ ಮಾಡುವಂಗಿಲ್ವಾ? ಅದಕ್ಕೆ ಇಡ್ತೈತ್ಲಿ. ಅಂತ. ಕೊಡ್ತೀನಿ. ಹಾಲಿ ಮುಖ ಈ ತಮಟ
ಕಲಿಸ್ದೆ. ಇದು ಕಡಲೆದು.
ಕಾಯಿ ತುರಿ ಬೇಡವಾ ಅದಕ್ಕೆ?
ಏನು ಮಾಡ್ತಾರ?
ಕಾಯಿ ತುರಿ ಹಾಕಿದ್ರೆ, ಕಾಯಿ ತುರಿ ಹಾಕಿದವ್ರು ಚೆನ್ನಾಗಿ. ಪಾಕ ಇನ್ನೊಂಚೂರು ಗಟ್ಟಿ ಹಾಕ್ಬೇಕಾಯ್ತು ಅನ್ಸುತ್ತೆ. ಪಾಕ ಇನ್ನೊಂಚೂರು ಗಟ್ಟಿ ಹಾಕ್ಬೇಕಾಗಿತ್ತು ಅನ್ಸುತ್ತೆ. ಅದಕ್ಕೊಂದು ಸ್ವಲ್ಪ ಪುಟ್ಟಳು ಇರ್ಬೇಕನು. ಎಲ್ಲಿ ಇಟ್ಟಿದ್ರ ಅವತ್ತು ಪುಟ್ಟಳಿಂದು?
ಬಿಸಿ ಐತಿ ಸಖತ್.
ಸೌಟೆ ಆಯ್ತು ತಾಳಿ. ಅಲ್ಲ, ಸೌಟೆ ಆಯ್ತಿ. ಮತ್ತೆ ಇನ್ನೊಂದ್ಸಲ ಏನು? ಇನ್ನೊಂಚೂರು ಕುದಿಬೇಕಾಯ್ತಾ ಅಂತ, ಗಟ್ಟಿ ಆಗ್ಬೇಕಾಯ್ತು. ಅವತ್ತು ಇದಾಯ್ತು. ಅದು ಪಾಕ ನಾರ್ನಂಗೆ ಇದಾದರೆ ಗಟ್ಟಿ ಬರ್ತವೆ, ಇಲ್ಲ ಅಂದ್ರೆ ಚಿಕ್ಕದು ಬಾಣ್ಲೆಯಲ್ಲಿ ಇದುರ್ಕೊಳಕ್ಕೆ ಒಂದೆರಡು ಪುಟ್ಟಳು ಉರಿಯಕ್ಕೆ. ಹ್ಞೂ, ಬಾಣ್ಲಿ ಇತ್ತಲ್ಲ, ಏನಾಯ್ತು ಹಾಲು? ಅದೇನು ಮಾಡಕ್ಕೆ ಇದು ಇನ್ನೊಂದು ಇರ್ಲಿಲ್ಲ. ಮಜ್ಜಿಗೆ ಕುಡ್ಸೋದೇನಾಯ್ತು? ಇಲ್ಲ ಬಿಡಿ, ಇದನ್ನೆಲ್ಲ ಹುರ್ಕೊಂಡು. ಎಲ್ಲಿ ಪುಟ್ಟಳು?
ಇದು ಹುಚ್ಚೆಳ್ಳು.
ಅವತ್ತು ಕಟ್ಟಿಟ್ಲು ನೀವು.
ಹುರ್ಕೋಬೇಕು. ಪಾಕ ಗಟ್ಟಿ ಆಯ್ತು ಅನ್ಸುತ್ತೆ ಇವತ್ತು. ಚೆನ್ನಾಗಿದಾಯ್ತು. ಹಂಗೆ ಗಟ್ಟಿ ಆಗದವ್ರು ತಮಟೆ ಚೆನ್ನಾಗಿ. ಗಟ್ಟಿ ಆದರೆ ಇದು ಕಲ್ ತಮಟ ಆತವೆ, ಇಲ್ಲಾಂದ್ರೆ ಪಿಸ ಪಿಸ ಪುಸ್ಕ ಚೆನ್ನಾಗಿ ನಾರ್ನಂಗಿರ್ಬೇಕು ಚೆನ್ನಾಗಿದು. ಇದಕ್ಕೆ ಇನ್ನೊಂದಿಷ್ಟು ನೀರು ಹಾಕಿ ಕಡಲೆ ತಮಟಕ್ಕೆ ಮಾಡೋದು. ಅದಕ್ಕೆ ಹಾಕಿತ ಪುಟ್ಟಳ, ಅವಕ್ಕೆ ಹಾಕಿತಂತ. ಹಾಂ, ಎಲ್ಲಾನು ಬೆರಕೆ ತಂದಿರಂಗಿತ್ತಲ್ಲ, ಅದಕ್ಕೆ ಹಾಕಿರ್ಬೋದೇನೋ ಅನ್ಕೊಂಡೆ ನಾನು. ಹಾಕಿರ್ಬೇಕು ಅನ್ಸುತ್ತೆ, ಅಲ್ಲೇ ಕಾಣಿಸ್ತಾವೇನು.
ಇದಕ್ಕೊಂದೆರಡು ಹಾಕ್ಲಾ?
ಹಾಕಿರಂಗಿದ್ದಾರೆ ಒಟ್ಟಿಗೆ ಎಲ್ಲನೂ ಹಾಕ್ಯಾರೆ. ಹಂಗೆ ತಂದಾರೆ. ಸಖತ್ ಕಲ್ಲಾತ ಪಾಕ ಹಂಗಾರೆ ಜಾಸ್ತಿ ಕಾದೈತಿ. ಬಿಸಿನೀರು ಇಲ್ವಲ್ಲ, ಬಿಸಿನೀರು ಇಟ್ಕೊಡ್ಲಾ? ಅದೇ ಬಿಸಿ ಇತ್ತು ತಡ್ರಿ, ಅದಕ್ಕೆ ಒಂದೆರಡು ಹಾಕ್ತೀನಿ. ಪಾಕನೇ ಬಿಸಿ ಇರುತ್ತಲ್ಲ, ಅದಕ್ಕೆ ಒಂದೆರಡು ನೀರು ಹಾಕ್ತೀನಿ ತಡ್ರಿ. ಇಷ್ಟೊಂದು ಗಟ್ಟಿ ಐತಿ, ಕಲ್ಲಾದಂಗೆ ಆತು.